ಎಸ್, ಇನ್ನು ಆಸ್ಪತ್ರೆಯಲ್ಲಿರುವಂತಹ ದರ್ಶನ್ಗೆ ಬೇಲೇನೋ ಸಿಕ್ಬಿಡ್ತು, ರೆಗ್ಯುಲರ್ ಬೇಲ್ ಸಿಕ್ಬಿಡ್ತು. ಹೊರಗಡೆ ಓಡಾಡೋದಕ್ಕೆ ಆಗದಂತಹ ಪರಿಸ್ಥಿತಿ ಆದ್ರೆ ನಿರ್ಮಾಣ ಆಗಿದೆ. ಶ್ಯೂರಿಟಿ ಸಹಿ ಮಾಡೋದಕ್ಕಿಂತ ಕೋರ್ಟ್ಗೆ ಹೋಗ್ತಾರೆ ದರ್ಶನ್. ಆಗ ಕಟಕಟಿಯಲ್ಲೂ ಕೂಡ ಅವರು ಹೊರಗೆ ನಿಂತಿದ್ದಾರೆ. ಹಾಗಾದ್ರೆ ಏನಾಯ್ತು?
ಬಿಜಿಎಸ್ ಆಸ್ಪತ್ರೆಯಿಂದ ಸೆಷನ್ಸ್ ಕೋರ್ಟ್ಗೆ ದರ್ಶನ್. ಧನ್ವೀರ್ ದಿನಕರ್ ಶ್ಯೂರಿಟಿ ವಾಪಸ್ ಸಿಕ್ತು ಪಾಸ್ಪೋರ್ಟ್. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲು ಸೇರಿ ನಂತರ ಬೆನ್ನುಹುರಿ ಸಮಸ್ಯೆಯಿಂದ ಬಳಲಿ ಬೆಂಡಾಗಿದ್ದ ದಾಸನಿಗೆ ರೆಗ್ಯುಲರ್ ಬೇಲೇನೋ ಆಯಿತು. ಆದರೆ ಜಾಮೀನು ಸಿಕ್ಕರೂ ಆಸ್ಪತ್ರೆಯಿಂದ ಬಿಡುಗಡೆಯ ಭಾಗ್ಯ ಮಾತ್ರ ದಾಸನಿಗಿನ್ನೂ ಸಿಕ್ಕಿಲ್ಲ. ಅದಕ್ಕೆ ಕಾರಣ ಅತಿಯಾಗಿ ಕಾಣಿಸಿಕೊಳ್ಳುತ್ತಿರೋ ಬೆನ್ನು ನೋವಿನ ಸಮಸ್ಯೆ. ಕೊಲೆ ಆರೋಪಿ ದರ್ಶನ್ ಆಸ್ಪತ್ರೆಯಿಂದ ಹೊರಗಡೆ ಬರ್ತಿದ್ದ ಹಾಗೆ ಡಿಸ್ಚಾರ್ಜ್ ಆಯ್ತು, ಇನ್ನೇನ್ ಟೆನ್ಷನ್ ಇಲ್ಲ ಅಂತ ಅಂದುಕೊಂಡಿದ್ದ ಅಭಿಮಾನಿಗಳಿಗೆ ದಾಸ ಹೋಗಿದ್ದು ಕೋರ್ಟ್ಗೆ ಅನ್ನೋದು ಕೇಳಿ ದುಃಖವಾಗಿದೆ. ಕುಂಟುತ್ತಲೇ ಕೋರ್ಟ್ ಕಟಕಟೆಗೆ ಹೋದ ಕಾಟೇರ. ಬಿಜಿಎಸ್ ಆಸ್ಪತ್ರೆಯಿಂದ ಹೊರಗೆ ಬಂದ ದರ್ಶನ್ ಕುಂಟುತ್ತಲೇ ಕೋರ್ಟ್ಗೆ ತೆರಳಿದ್ದಾರೆ. ಸಿಸಿಎಚ್ 57ರಲ್ಲಿ ದರ್ಶನ್ ವಿಚಾರಣೆ ನಡೆದಿದ್ದು, ಜಡ್ಜ್ ಜೈಶಂಕರ್ ಮುಂದೆ ದರ್ಶನ್ ಕಟಕಟೆಗೆ ಹೊರಗೆ ಕೈ ಮುಗಿದು ನಿಂತರು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಎರಡನೇ ಆರೋಪಿಯಾಗಿರುವ ದರ್ಶನ್ ಶ್ಯೂರಿಟಿ ಯಾರೆಂದು ಪ್ರಶ್ನಿಸುತ್ತಿದ್ದಂತೆ ಈ ಹಿಂದೆ ಧನ್ವೀರ್ ಹಾಗೂ ದಿನಕರ್ ಸಲ್ಲಿಸಿದ್ದ ಶ್ಯೂರಿಟಿ ಪರಿಗಣಿಸಲು ದರ್ಶನ್ ಪರ ವಕೀಲರು ಮನವಿ ಮಾಡಿದ್ದಾರೆ. ದರ್ಶನ್ ಶ್ಯೂರಿಟಿ ಸ್ವೀಕರಿಸಿದ 57ನೇ ಸಿಸಿಎಚ್ ನ್ಯಾಯಾಧೀಶ ಜೈಶಂಕರ್ A2 Darshan ಹಾಜರಿ ದಾಖಲಿಸಿಕೊಂಡರು.
ಇವತ್ತು ಚಿಕಿತ್ಸೆಯ ನಡುವಿನಲ್ಲಿಯೇ ಈಗ ಹೈಕೋರ್ಟ್ ನೀಡಿದಂಥ ರೆಗ್ಯುಲರ್ ಬೇಲಿಗೆ ಸಂಬಂಧಪಟ್ಟಂತೆ ಸೆಷನ್ಸ್ ಕೋರ್ಟ್ಗೆ ತೆರಳಿ ಜಾಮೀನು ಬಾಂಡ್ಗೆ ಸಹಿಯನ್ನು ಹಾಕಿ ವಾಪಸ್ ಮತ್ತೆ ಇದೇ BGS ಆಸ್ಪತ್ರೆಗೆ ದಾಖಲಾಗ್ತಿದ್ದಾರೆ. ಇನ್ನೊಂದು 2-3 ದಿನಗಳ ಕಾಲ ಚಿಕಿತ್ಸೆಯನ್ನು ಪಡೆದು ಇಲ್ಲಿಂದ ಡಿಸ್ಚಾರ್ಜ್ ಆಗುವಂಥ ಸಾಧ್ಯತೆಗಳಿದೆ.
ಕೋರ್ಟ್ ಹಾಲ್ನಲ್ಲೇ ಸಹಿ ಹಾಕಿಸಿಕೊಳ್ಳುವಂತೆ ದರ್ಶನ್ ಪರ ವಕೀಲ ಸುನೀಲ್ ಮಾಡಿದ ಮನವಿ ಪುರಸ್ಕರಿಸಿದ ನ್ಯಾಯಾಧೀಶರು ಜಾಮೀನು ಬಾಂಡ್ ತಂದು ಸಹಿ ಹಾಕಿಸಿಕೊಳ್ಳುವಂತೆ ಸಿಬ್ಬಂದಿಗೆ ಸೂಚಿಸಿದ್ರು. ಇಲ್ಲದೇ ಇದ್ರೆ ಜಾಮೀನು ಬಾಂಡ್ಗೆ ಸಹಿ ಹಾಕೋಕೆ ಪೆಂಡಿಂಗ್ ಬ್ರಾಂಚ್ಗೆ ತೆರಳಬೇಕಿತ್ತು. ನ್ಯಾಯಾಧೀಶರ ಅನುಮತಿ ಮೇರೆಗೆ ಕೋರ್ಟ್ ಹಾಲ್ನಲ್ಲೇ ದರ್ಶನ್ ಬೇಲ್ ಬಾಂಡ್ಗೆ ಸಹಿ ಹಾಕಿದ್ದಾರೆ. ಮಧ್ಯಂತರ ಜಾಮೀನು ಮಂಜೂರಾಗುವ ವೇಳೆ ಪಾಸ್ಪೋರ್ಟ್ ಸರೆಂಡರ್ ಮಾಡುವಂತೆ ಕೋರ್ಟ್ ಆದೇಶಿಸಿತು. ಆದರೆ ರೆಗ್ಯುಲರ್ ಬೇಲ್ ಆದೇಶದಲ್ಲಿ ಪಾಸ್ಪೋರ್ಟ್ ಸರೆಂಡರ್ ಮಾಡಬೇಕೆಂಬ ಷರತ್ತಿಲ್ಲ. ಹೀಗಾಗಿ ದರ್ಶನ್ ಪರ ವಕೀಲ ಸುನೀಲ್ ನ್ಯಾಯಾಧೀಶರ ಮುಂದೆ ದರ್ಶನ್ ಪಾಸ್ಪೋರ್ಟ್ ಹಿಂದಿರುಗಿಸುವಂತೆ ಮನವಿ ಮಾಡಿದರು. ವಕೀಲರ ಮನವಿ ಪುರಸ್ಕರಿಸಿದ ನ್ಯಾಯಾಧೀಶರು ದರ್ಶನ್ ಪಾಸ್ಪೋರ್ಟ್ ಮರಳಿಸಲು ಸಮ್ಮತಿಸಿದ್ದಾರೆ. ಕೊನೆಗೆ ಪಾಸ್ಪೋರ್ಟ್ ಹಿಂಪಡೆಯುವ ಅರ್ಜಿಗೆ ಸಹಿ ಮಾಡಿದ ದರ್ಶನ್ ಪಾಸ್ಪೋರ್ಟ್ ಪಡೆದುಕೊಂಡರು.
ನಟ ದರ್ಶನ್ ಕೋರ್ಟ್ಗೆ ತೆರಳಿರುವ ಸುದ್ದಿ ತಿಳಿಯುತ್ತಿದ್ದಂತೆಯೇ ದರ್ಶನ್ ಅಭಿಮಾನಿಗಳು ಕೋರ್ಟ್ನಲ್ಲಿ ಕಿಕ್ಕಿರಿದಿದ್ದಾರೆ. ಸೆಷನ್ಸ್ ಕೋರ್ಟ್ ಮುಖ್ಯ ದ್ವಾರದತ್ತ ಅಭಿಮಾನಿಗಳು ಜಮಾಯಿಸಿದ್ದು, ಕೋರ್ಟ್ ಸುತ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಜಾಮೀನು ಪ್ರಕ್ರಿಯೆ ಮುಗಿಸಿರುವ ಆರೋಪಿ ದರ್ಶನ್ ಮತ್ತೆ ಬಿಜಿಎಸ್ ಆಸ್ಪತ್ರೆಗೆ ಮರಳಿದ್ದಾರೆ. ಈ ಮಧ್ಯೆ ಜಾಮೀನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗುವುದಕ್ಕೆ ಪೊಲೀಸರು ನಿರ್ಧರಿಸಿದ್ದಾರೆ. ಕಾನೂನು ಸಲಹೆ ಪಡೆದು ಗೃಹ ಇಲಾಖೆಗೆ ಪತ್ರ ಕೂಡ ಬರೆದಿದ್ದಾರೆ. ರಾಚಪ್ಪ, TV9, Bengaluru.